ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರ BJP ಯ ಭದ್ರಕೋಟೆ. ಇಲ್ಲಿ BJP ಯಿಂದ ಯಾರು ನಿಂತರೂ ಗೆದ್ಕೊಂಡು ಬರ್ತಾರೆ ಎಂಬ ನಂಬಿಕೆ. ಹೀಗಾಗಿ Congress ಸೇರಿ ಬೇರೆ ಯಾವುದೇ ಪಕ್ಷದವರು BJP ವಿರುದ್ಧ ಕಣಕ್ಕಿಳಿಯಲು ಮುಂದೆ ನೋಡ್ತಾರೆ. ಇದಕ್ಕೆ ಕಾರಣ ಕಳೆದ ನಾಲ್ಕು ದಶಕಗಳಿಂದಲೂ ಇಲ್ಲಿ BJP ಯದ್ದೇ ಪಾರುಪತ್ಯ. ಸತತವಾಗಿ ಏಳು ಬಾರಿ ಸಂಸದರಾಗಿ ಇದೇ ಕ್ಷೇತ್ರದಿಂದ ಅನಂತ್ ಕುಮಾರ್ ಅವರು ಆಯ್ಕೆಯಾಗಿದ್ರು. ಅವರ ಮರಣ ನಂತರ ತೇಜಸ್ವಿ ಸೂರ್ಯ ಬೆಂಗಳೂರು ದಕ್ಷಿಣದಲ್ಲಿ ಸಂಸದರಾದರು. ಈಗ ಎರಡನೇ ಬಾರಿ ತೇಜಸ್ವಿ ಸೂರ್ಯ ಅವರೇ BJP ಅಭ್ಯರ್ಥಿಯಾಗಿದ್ದಾರೆ. BJP ಅಭ್ಯರ್ಥಿ ಆದ ಕಾರಣಕ್ಕೆ ತೇಜಸ್ವಿ ಸೂರ್ಯ ಮತ್ತೊಮ್ಮೆ ಗೆಲುವನ್ನು ಸಾಧಿಸಲಿದ್ದಾರೆ ಎಂಬುದು ಎಲ್ಲರ ನಂಬಿಕೆ. ಆದರೆ ಮತ್ತೊಂದು ಕಡೆ ಈ ಬಾರಿ ಸಚಿವ ರಾಮಲಿಂಗಾರೆಡ್ಡಿ ಪುತ್ರಿ ಸೌಮ್ಯ ರೆಡ್ಡಿ ಗೆಲ್ಲಬಹುದು ಎಂಬ ಲೆಕ್ಕಾಚಾರ ಮುಂದಿಡ್ತಾ ಇದ್ದಾರೆ. ಬೆಂಗಳೂರು ದಕ್ಷಿಣ BJP ಭದ್ರಕೋಟೆಯಾದ್ರಿಂದ BJP ಯವರು ಸೀರಿಯಸ್ ಆಗಿ ಪ್ರಚಾರವನ್ನ ಮಾಡಲಿಲ್ಲ. ಹೆಂಗೂ ಗೆಲ್ತೇವೆ ಅಂತ ನೆಗ್ಲೆಕ್ಟ್ ಮಾಡಿದ್ರು. ಇದನ್ನೇ ಬಂಡವಾಳ ಮಾಡಿಕೊಂಡ Congress ಒಳಗೊಳಗೆ ಮತಗಳನ್ನ ಒಗ್ಗೂಡಿಸಿದೆ. ಸಾಮಾನ್ಯ ಜನರ ಮನೆಗಳ ಕದವನ್ನ ತಟ್ಟಿದೆ. ಇದರಿಂದಾಗಿ ಬೆಂಗಳೂರು ದಕ್ಷಿಣದಲ್ಲಿ Congress ಅಭ್ಯರ್ಥಿ ಸೌಮ್ಯ ರೆಡ್ಡಿ ಗೆಲ್ಲುವಂತಹ ಅವಕಾಶಗಳು ತುಂಬಾ ಇವೆ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಈ ಬಾರಿ ರಾಮಲಿಂಗಾರೆಡ್ಡಿ ಅವರು ಪ್ರತಿಷ್ಠೆಯಾಗಿ ತೆಗೆದುಕೊಂಡು ತಳಮಟ್ಟದಲ್ಲಿ ಪಕ್ಷ ಸಂಘಟನೆ ಮಾಡಿ Congress ಗೆ ಮತ ಹಾಕುವ ಮತದಾರರನ್ನ ಮತಗಟ್ಟೆಗೆ ಕರೆತರುವಲ್ಲಿ ಯಶಸ್ವಿಯಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಗುರು ರಾಘವೇಂದ್ರ ಕೋಆಪರೇಟಿವ್ ಬ್ಯಾಂಕ್ ಹಗರಣದ ವಿಚಾರವಾಗಿ BJP ಪರವಾದ ಮತದಾರರಿಗೆ ಕೊಂಚ ಅಸಮಾಧಾನವಿದೆ. ಇದನ್ನ ಸಂಸದ ತೇಜಸ್ವಿ ಸೂರ್ಯ ಮೇಲೆ ತೋರಿಸಿದ್ದಾರೆ. ಕೆಲವರು ವಿರುದ್ಧವಾಗಿ ಮತವನ್ನ ಹಾಕಿದ್ದಾರೆ, ಕೆಲವರು ಮತದಾನವನ್ನೇ ಮಾಡಿಲ್ಲ ಎಂಬ ಮಾತುಗಳಿವೆ. ಇನ್ನೊಂದ್ ಕಡೆ ಸಂಸದರಾಗಿ ತೇಜಸ್ವಿ ಸೂರ್ಯ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನ ಮಾಡಬಹುದು ಅಂತ ಎಲ್ಲರೂ ನಿರೀಕ್ಷೆನ ಇಟ್ಕೊಂಡಿದ್ರು. ಆದರೆ ಹೇಳಿಕೊಳ್ಳುವ ರೀತಿಯಲ್ಲಿ ಸಂಸದ ತೇಜಸ್ವಿ ಸೂರ್ಯ ಏನನ್ನ ಕೂಡ ಮಾಡಿಲ್ಲ. ಈ ಹಿನ್ನೆಲೆಯಲ್ಲಿ ಬಹುತೇಕ ಜನಕ್ಕೆ ಈ ಬಗ್ಗೆ ಅಸಮಾಧಾನವಿದೆ. ಆದರೂ ಕೂಡ BJP ಅಭ್ಯರ್ಥಿ ಎಂಬ ಕಾರಣಕ್ಕೆ ಮತವನ್ನ ಹಾಕಬೇಕು ಅಂತ ಹೇಳಿದವರು ಹೆಚ್ಚಿನ ಮಂದಿ ಇದ್ರು. ಇಂಥವರ ಮನಸ್ಸನ್ನ Congress ಅಭ್ಯರ್ಥಿ ಪರಿವರ್ತಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನೊಂದ್ ಕಡೆ Congress ಶಾಸಕರಿರುವಂತಹ ಭಾಗಗಳಲ್ಲಿ Congress ಗೆ ಒಳ್ಳೆಯ ಲೀಡ್ ಬರುತ್ತೆ ಅಂತ ಹೇಳಲಾಗ್ತಾ ಇದೆ. ಇದರಿಂದಾಗಿ ಸೌಮ್ಯ ರೆಡ್ಡಿಗೆ ಗೆಲುವಾಗಬಹುದು ಅಂತ ಕೆಲವರು ಹೇಳ್ತಾ ಇದ್ದಾರೆ. ಆದರೆ ಈ ಕ್ಷೇತ್ರ ವ್ಯಾಪ್ತಿಯಲ್ಲಿ ಕೆಲವು ಪ್ರದೇಶಗಳಲ್ಲಿ BJP ತುಂಬಾ ಲೀಡಲ್ಲಿದೆ. ಹಾಗೆ ಅಲ್ಲಿ ಅತ್ಯಂತ ಹೆಚ್ಚಿನ ಮತಗಳು ಬರುತ್ತೆ. ಇನ್ನು ಅದರಲ್ಲೂ ಕೂಡ ಮೋದಿಯನ್ನ ಬೆಂಬಲಿಸುವವರು ಅಧಿಕವಾಗಿದ್ದಾರೆ. ವಿಧಾನಸಭಾ ಚುನಾವಣೆಯಲ್ಲಿ ಬೇರೆ ಪಕ್ಷಕ್ಕೆ ಮತ ಹಾಕಿದ್ರು ಲೋಕಸಭಾ ಚುನಾವಣೆಯಲ್ಲಿ BJP ಗೆ ಹೆಚ್ಚು ಮತ ಹಾಕ್ತಾರೆ. ಹೀಗಾಗಿ ಗೆಲುವಿನ ಅಂತರ ಕಡಿಮೆಯಾಗಬಹುದಾಗ್ಲಿ, ಗೆಲ್ಲೋದು BJP ಅಭ್ಯರ್ಥಿಯೇ ಅನ್ನೋದು ಕೂಡ ಬಹುತೇಕರ ಮಾತಾಗಿದೆ.